ಈಗ ಲೈಕ್ ತರ್ಟಿ ಎತ್ತು ಪೆಪ್ಪೆ ಸಿನಿಮಾ ರಿಲೀಸು ಹತ್ತು ದಿನ ಇದೆ ನನಗೂ ಆಯಿತು ನಾನು ಇವತ್ತು ನಿಮ್ಮ ಸಿನಿಮಾದ ನಾನೊಬ್ಬ ಫ್ರೆಂಡಾಗಿ ನಿಮ್ಮ ಸಿನ್ಮಾಗೆ ಪ್ರಮೋಟ್ ಮಾಡೋದು ಒಬ್ಬ ಭಾಗಿಯಾಗಿ ಒಂದು ಒಬ್ಬ ಒಳ್ಳೆ ಸ್ನೇಹಿತನಾಗಿ ನನಗೆ ಯಾವಾಗಲೂ ಇಷ್ಟ ನಮ್ಮ ಕನ್ನಡ ಸಿನಿಮಾಗಳು ಸಖತ್ತಾಗಿ ಆಗಬೇಕು ಅನ್ನೋದು ಇಷ್ಟ ಆಮೇಲೆ ಸ್ಪೆಷಲಿ ನಾನು ಈ ಸಿನಿಮಾನ ಟ್ರೈಲರ್ ನೋಡಿದಾಗ ನಂಗೆ ಸಖತ್ ಇಂಪ್ರೆಸ್ ಆಗಿದ್ದು ಸ್ಪೆಷಲಿ ನಿಮ್ಮ ಲುಕ್ಸು ನನಗೆ ಅನ್ನಿಸ್ತು ಒಂದು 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 ವೈಲ್ಡ್ ಅನಿಮಲ್ ನಿಂತರೆ ಹೆಂಗಿರುತ್ತೆ ಒಂದು ಆ್ಯಕ್ಷನ್ ಮಾಡೋದಕ್ಕೆ ಅನ್ನೋದು ಹಂಗಾಗಿ ನನಗೆ ಆ ಕಥೆ ಮೇಲೆ ವಿ ಇಂಟ್ರೆಸ್ಟ್ ಬಂತು ಯಾವಾಗಲೂ ಸಾಂಗು ಮತ್ತು ಏನು ಹೇಳ್ತೀವಿ ನಾವು ಅದಕ್ಕೆ ದ ಟ್ರೈಲರ್ ಅಥವಾ ಟೀಸರ್ ದಟ್ ಈಸ್ ದ ಬಿಗ್ಗೆಸ್ಟ್ ಇನ್ವಿಟೇಷನ್ ಜನ ಬರೋದಕ್ಕೆ ಯಾವಾಗ್ಲೂ ನನಗೆ ಅನ್ಸಿದ್ ಎಸ್ ಇಟ್ಸ್ ವೆರಿ ಪ್ರಾಮಿಸಿಂಗ್ ಅಂತ ಯಾಕಂದರೆ ಯಾರೂ ಸಿನಿಮಾನ ಇದು ಎಲ್ಲರೂ ಜವಾಬ್ದಾರಿಯಲ್ಲೇ ಮಾಡ್ತೀವಿ ಸ್ಪೆಷಲಿ ನನಗೆ ನಾನು ಕೇಳ್ಪಟ್ಟಿದ್ದು ಆ ಟೀಮ್ ಬಗ್ಗೆ ಅದು ನಿಮ್ಮ ಪೆಪೆ ಟೀಮ್ ಬಗ್ಗೆ ಕೇಳಿದಾಗ ಅನ್ನಿಸ್ತು ಇಲ್ಲ ಏನು ಸ್ಟಫ್ ಇಟ್ಕೊಂಡೆ ಮಾಡಿದ್ದಾರೆ ಇದನ್ನು ಸುಮ್ಮನೆ ಅಂತೂ ಮಾಡೋಕ್ಕೆ ಬರೋಲ್ಲ ಸುಮ್ಮನೆ ಅಷ್ಟು ಬೋಲ್ಡಾಗಿ ನಾವು ಆ್ಯಕ್ಷನ್ ವಿಷಯ ಆಗಲಿ ಅಥವಾ ಇನ್ನೇನೋ ಹೇಳ್ತೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆಕ್ಷನ್ ಸಿನಿಮಾ ಮಾಡಬೇಕು ಅಂತ ಎಲ್ಲ ಹೇಳ್ತಾ ಇದ್ರು ಬಟ್ ನನಗೆ ಈಗ ಆಕ್ಷನ್ ಸಿನಿಮಾ ಮಾಡಿದ್ರೂ ಅದರಲ್ಲಿ ಒಂದು ಕಂಟೆಂಟ್ ಇರಬೇಕು ಒಂದು ರೀಸನಿಂಗ್ ಇರಬೇಕು ಎಕ್ಸಾಕ್ಟ್ಲಿ ಅಂಡ್ ಪ್ರತಿ ಫೈಟ್ ಇಂದ ಒಂದು ಇಮೋಷನ್ ಇರಬೇಕು ಹೌದು ಹೌದು ಅದೆಲ್ಲ ಇದ್ದಿ ಮಾಡಿದ್ರೇ ಚೆನ್ನಾಗಿರುತ್ತೆ ಜಸ್ಟ್ ಆಕ್ಷನ್ ಮಾಡಬೇಕಂತ ಸುಮ್ಮನೆ ಒಂದು ಸ್ವಲ್ಪ ಫೈಟ್ಸ್ ಆಡ್ ಮಾಡಿದ್ರೆ ಹೌದು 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 ವಿನಿ ಇದು ಮಳೆಯ ಮಳೆಯ ಸಾಂಗ್ ಮಾಡಿದ ಜಾಗ ಇದು ಒಂದು ನನ್ನ ಫೇವ್ರೇಟ್ ಜಾಗ ನಾನು ಸಂಜನಾ ಆನಂದಲ್ಲಿ ನಡ್ಕೊಂಡ್ಬರ್ತೀವಿ ರಣಮಳೆ ಆ ಮಳೆಯಲ್ಲಿ ಆ ಮಳೆಯಲ್ಲಿ ಶೂಟ್ ಮಾಡ್ಕೊಂಡ್ಬಂದು ನಡ್ಕೊಂಡ್ ಬಂದಿದ್ದ ಜಾಗ ಮತ್ತೆ ಇಲ್ಲಿ ಆ ಜೀಪಲ್ಲಿ ಬಂದು ಇಲ್ಲಿ ಕುತ್ಕೊಳ್ಳೋ ಜಾಗ ನಂಗೆ ಒನ್ ಆಫ್ ದ ಫೇವ್ರೇಟ್ ಪ್ಲೇಸ್ ಇದು ಸೇರಿದ್ದು ಬೆಂಗಳೂರಲ್ಲಿ ನನಗೆ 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 ನನ್ ತುಂಬಾ ಮಾನಸಿಕವಾಗಿ ಖುಷಿ ಆಗುವಂತ ಜಾಗಗಳೇ ಕಾಡು ಬೆಟ್ಟ ಗುಡ್ಡ ನನಗೆ ಸಕ್ಕತ್ ಇಷ್ಟ ಯಾವಾಗ್ಲೂ ಈ ಕಡೆ ಅಲ್ಲ ಎರಡು ಸೆಕೆಂಡು ಆರಾಮಾಗಿ ಮುಳ್ಳಿದೆ ಹುಷಾರು ರಾ ರಾ ಇಲ್ಲೂ ಕೂರ್ಬೋದು ಅಲ್ಲೂ ಕೂರ್ಬೋದು ಇಲ್ಲಿ ಕೂರ್ಬೋದು ಹುಷಾರಾಗಿ ಬರ ಪೈಲೆ ಅಲ್ಲ ಇದು ಬೆಳಗ್ಗೆ ಸಂಜೆ ಮಳೆ ಟೈಮಲ್ಲಿ ಆ್ಯಕ್ಚುಲಿ ನಾವು ಮನುಷ್ಯರು ಎಷ್ಟು ಡಿಸ್ಟರ್ಬ್ ಆಗಿರ್ತೀವಿ ಅಂದ್ರೆ ನಮ್ಮಷ್ಟು ಡಿಸ್ಟರ್ಬ್ ಆಗೋದಾಗಿಲ್ಲ ಬಟ್ ಇದು ದೊಡ್ಡಪ್ಪ ಮಾತೇ ಆಮೇಲೆ ಈ ಥರ ಜಾಗದಲ್ಲಿ ಕೂತ್ಕೊಂಡ್ರೆ ನಮಗೂ ಹಂಗೆ ಆಗುತ್ತೆ ಎಷ್ಟು ಒಂದು ಎರಡು ಮೂರು ಅವರ್ ಸುಮ್ಮನೆ ಇಂದ ನೋಡ್ಕೊಂಡು ಏನು ಮಾಡೋದೇ ಬೇಡ ಎಸ್ ನನ್ನ ಸಿ ಲೈಕ್ ಮಾತೆ ಕಡಿಮೆ ಆಗ್ಬಿಡುತ್ತೆ ಇಲ್ಲಿ ಬಂದು ಕೂತ್ರೆ ಮಾತಾಡೋ ಸ್ಟೈಲ್ ಒಬ್ಬ ವಾಯ್ಸ್ ಟೋನ್ ಕಡಿಮೆ ಆಗಿ ಬೇಡಪ್ಪ ನಾವು ನಾವೇ ಡಿಸ್ಟರ್ಬ್ ಮಾಡ್ತಿದ್ದೀವ ಅನ್ಸುತ್ತೆ ಅಂತ ಬ್ಯೂಟಿಫುಲ್ ಪ್ಲೇಸ್ ಯಾವಾಗಲೂ ನನಗೆ ಮನಸ್ಸಿಗೆ ಖುಷಿ ಕೊಡುವಂಥ ಸ್ಥಳಗಳಿವು ನನಗೆ ಇದೇ ಎಂಜಾಯ್ಮೆಂಟ್ ಇದೇ ನನ್ನ ಸಕ್ಸಸ್ನ ಎಂಜಾಯ್ ಮಾಡ್ತಾ ಇರೋದಂದರೆ ಪೆಪ್ಪೆಯಲ್ಲಿ ಸಾಂಗ್ಸ್ ಇಟ್ಟಿದ್ದಾರೆ ಸಾಂಗ್ಸ್ ಆ್ಯಕ್ಚುಲಿ ಒಂದೇ ಸಾಂಗ್ ಇರೋದು ಓಕೆ ಗುಡ್ ಓಕೆ ಈಗ ರೀಸೆಂಟಾಗಿ ಒಂದು ಬಿಟ್ಟಿದ್ವಿ ಓಕೆ ಸೊ ಅದೇ ಅದು ಒಂದೇ ಸಾಂಗ್ ಇರೋದು ಇಡೀ ಸಿನಿಮಲ್ಲಿ ಓಕೆ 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 ಇಡೀ ಸಿನಿಮಾ ಬರೀ ಸ್ಟೋರಿ ರನ್ ರನ್ ಆಗ್ತಾ ಕರೆಕ್ಟ್ ಅದು ಆ್ಯಕ್ಚುಲಿ ನನಗೂ ಆ ಥರ ರೂಲ್ಸ್ಗಳನ್ನ ಬ್ರೇಕ್ ಮಾಡೋಕೆ ಇಷ್ಟ ಜನರಲಿ ಏನಾಗಿತ್ತು ಸಿನಿಮಾ ಅಂದಿದ ತಕ್ಷಣ ಹೀರೋ ಬರ್ತಾನೆ ಹೀರೋ ಒಂದು ಇಂಟ್ರೊಡಕ್ಷನ್ ಸಾಂಗು ಸಾಂಗ್ ಆಗಿದ ತಕ್ಷಣ ಒಂದು ಫೈಟು ಫೈಟ್ ಆಗಿದ ತಕ್ಷಣ ಹೀರೋಯಿನ್ ಇಂಟ್ರೊಡಕ್ಷನು ಹೀರೋಯಿನ್ ಇಂಟ್ರೊಡಕ್ಷನ್ ಆಗಿದ ತಕ್ಷಣ ಒಂದು ಡಿಯೇಟು ಈ ಥರದ್ದು ಸುಮಾರು ನಡೀತಾ ಇರುತ್ತಲ್ಲ ಅದನ್ನ ಬ್ರೇಕ್ ಮಾಡೋದೇ ಇವಾಗ ಹೊಸ ರೂಲ್ಸ್ ಅಂದರೆ ನೋಡೋರು ತುಂಬಾ ಅಪ್ಡೇಟ್ ಆಗಿಬಿಟ್ಟಿದ್ದಾರೆ ಇವತ್ತು ಜನಕ್ಕೆ ಆ ಟೆಂಪ್ಲೇಟ್ ಎಷ್ಟು ಅಭ್ಯಾಸ ಆಗಿದೆ ಅಂದ್ರೆ ಅವರು ತುಂಬ ಗೆಸ್ ಮಾಡೋಕ್ಕೆ ಸ್ಟಾರ್ಟ್ ಎಸ್ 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 ಅವ್ರಿಗೆ ಅರ್ಧ ಸ್ಟೋರಿ ಆಗಲೇ ಸೊ ಬ್ರೇಕ್ ಮಾಡಿದಾಗ ಒಂದೊಂದು ಸೀನು ಸಪ್ರೇಟ್ ಹೌದು ಎಕ್ಸಾಕ್ಟ್ಲಿ ಸುಮ್ಮನೆ ಫುಲ್ ಕಥೆ ಹೇಳೋದು ಬೇಡ ಯಾಕೆ ಪೆಪೆ ಯಾಕೆ ನೋಡಬೇಕು ಅಂದ್ರೆ ಇನ್ನೊಂದು ಏನು ಇಷ್ಟ ಅಂದರೆ ಇದೇ ತರ ಒಂದು ಕೂರ್ಗಲ್ಲಿ ಓಕೆ ಒಂದು ವಿಶಾಲವಾದ ಜಾಗ ನಾರ್ಮಲ್ ಆಗೇ ನೀವು ಅಲ್ಲಿ ಈ ತರ ಲವ್ ಸ್ಟೋರೀಸ್ ತೆಗಿತಾರೆ ಸಾಂಗ್ಸ್ ತೆಗಿತಾರೆ ಓಕೆ ಬಟ್ ಅಲ್ಲಿ ಒಂದು ಕ್ರೈಮ್ ಸೀಕ್ವೆನ್ಸ್ ನಡೆದ್ರೆ

ಫಿಫ್ಟಿ ಡೇಸ್ ಶೂಟ್ ಮಾಡಿದ್ವಿ ಬಟ್ ಒಂದು ಟೂ ಟೂ ಅಂಡ್ ಹಾಫ್ ಇಯರ್ಸ್ ಆಯ್ತು ಯಾಕಂದ್ರೆ ಆ ಗ್ರೀನ್ ಬರೀ ನಮ್ಗೆ ಒಂದು ಶಾರ್ಟ್ ಪೀರಿಯಡ್ ಲಕ್ಷ ಗ್ರೀನ್ ಸಿಗೋದೇ ಒಂದ್ ಶಾರ್ಟ್ ಪೀರಿಯಡ್ ಈಗ ಮಳೆ ಆದ್ಮೇಲೆ ಮಳೆ ಟೈಮಲ್ಲಿ ಅಂತೂ ಕೂರ್ಗಳು ಹೆವಿ ಮಳೆ ಶೂಟ್ ಮಾಡಕ್ ಅಲ್ಲ ನಾವ್ ಎಷ್ಟೊಂದ್ಸಲಿ ಶೂಟಿಂಗ್ ಹೋಗಿ ಅಲ್ಲಿ ಒಂದ್ಸಲಿ ಮಳೆ ಸ್ಟಾರ್ಟ್ ಸ್ಟಾರ್ಟ್ ಆದ್ರೆ ಒಂದ್ ಏಳು ದಿನ ಎಂಟು ದಿನ ಕಂಟಿನ್ಯೂಸ್ ಆಗಿರುತ್ತೆ ಒಂದ್ಸಲ ಶೂಟಿಂಗ್ ಹೋಗಿ ವಾಪಸ್ ಬಂದಿದ್ದೀವಿ ಸೊ ಯಾಕಂದ್ರೆ ಗ್ರೀನ್ ಬೇಕು ಅಂತ ಅದಾಗಿ ಒಂದ್ ತ್ರೀ ಮಂತ್ಸ್ಗೆ ತಿರ್ಗಾ ಸಮ್ಮರ್ ಬಂದ್ಬಿಡುತ್ತೆ ತಿರ್ಗಾ ಶೂಟ್ ಮಾಡೋಕ್ಕಲ್ಲ ಲೈಟ್ ಟಾಪ್ಲೇಟ್ ಹೆವಿ ಇರುತ್ತೆ ಸೊ ಅದರಿಂದ ಆಲ್ಮೋಸ್ಟ್ ಟೂ ಇಯರ್ಸ್ ಅದಕ್ಕೆ ಲೊಕೇಶನ್ಗಳಿಗೆ ಕಾಯ್ಕೊಂಡು ವೈಟ್ ಮಾಡಿ ಶೂಟ್ ಮಾಡೋಕ್ಕೆ ಆ್ಯಕ್ಚುಲಿ ಅದೇ ಅಚೀವ್ಮೆಂಟು ಈಗ ನಾವು ಅಷ್ಟೇ ಭೀಮಾನು ಅದೇ ಟೈಮ್ ತಗೋತು ನನಗೆ ಅರ್ಥ ಆಗುತ್ತೆ ಅದು ಯಾಕೆ ಆ ಟೈಮ್ ತೊಗೊಳತ್ತೆ ಅನ್ನೋದು ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಬೇಕು ಅಂದ್ರೆ ವೆಯ್ಟ್ ಮಾಡ್ಬೇಕು ನಾವು ಅರ್ಜೆಂಟ್ ಚಿತ್ರಾನ್ನೂ ಮಾಡೋಕ್ಕಾಗಲ್ಲ ಇವತ್ತು ಆಮೇಲೆ ಒಂದೊಂದು ಸಿನಿಮಾಕ್ಕೂ ಒಂದೊಂದು ಟೈಮ್ ಅದೇ ತೊಗೊಳುತ್ತೆ ಆ್ಯಕ್ಚುಲಿ ನಾವು ಏನೇ ಟ್ರೈ ಮಾಡಿದ್ರೂ ಮುಗಿಸೋಕೆ ಅದಕ್ಕೆ ಅದಕ್ಕೆ ಏನು ಟೈಮ್ ಬೇಕು ಅದಕ್ಕೆ ಅದೇ ಟೈಮ್ ತೊಗೊಳುತ್ತೆ ಹೌದು ಆ ಒಂದು ಜರ್ನಿ ತರ ನಮಗೂ ಆಗಿರುತ್ತೆ ಸಾಕಷ್ಟು ಕಲ್ತಿರ್ತೇವೆ ಒಂದು ಪೇಶನ್ಸ್ ಆಗಿರ್ಬೋದು ಬಗ್ಗೆ ಆಗಿರ್ಬೋದು ಯಾವಾಗಲಾದರೂ ಡೈರೆಕ್ಟ್ ಮಾಡ್ಕೋಬೇಕು ಅನ್ನೋ ಆಸೆ ಇದೆಯಾ ಡೈರೆಕ್ಷನ್ ನಂಗನ್ಸುತ್ತೆ ತುಂಬಾ ಕಷ್ಟವಾದ ಕೆಲಸ ಅನ್ಸ ಸೊ ಫಸ್ಟ್ ಆಕ್ಟಿಂಗ್ ನೇ ಚೆನ್ನಾಗಿ ಫುಲ್ ಚೆನ್ನಾಗಿ ಮಾಡಿ ಅದರಲ್ಲೊಂದು ಎಕ್ಸ್‌ಪೀರಿಯನ್ಸ್ ಆಸೆ ನನ್ನಲ್ಲಿ ಒಬ್ಬ ಡೈರೆಕ್ಟರ್ ಇದ್ದಾನೆ ನಾನು ಏನೋ ಹೇಳಬೇಕು ಅನ್ನೋದು ಒಂದು ಏನಕ್ಕ ಕಾಡ್ತಾ ಇದೆಯಾ ಬಟ್ ಆ ತರ ಈಗ ನಮ್ಮ ಡೈರೆಕ್ಟರ್ ಗಳ ಜೊತೆ ನಾನು ಸಾಕಷ್ಟು ಹೊಸ ಡೈರೆಕ್ಟರ್ ಗಳ ಜೊತೆನೇ ಕೆಲಸ ಮಾಡೋದಲ್ಲ ಸೊ ಅವ್ರಿಗೆ ಒಂದಷ್ಟು ನನ್ ವ್ಯೂಸ್ ಪಾಯಿಂಟ್ಸ್ ಅವ್ರ ಜೊತೆ ಡಿಸ್ಕಸ್ ಮಾಡ್ತೀನಿ ಸಾಕಷ್ಟು ಸ್ಕ್ರಿಪ್ಟ್ ವಿಚಾರ ಆಗಿರ್ಬೋದು ಅದ್ರ ಬಗ್ಗೆ ಜಾಸ್ತಿ ಅವ್ರ ಜೊತೆ ಮಾತಾಡ್ತೀನಿ ನನ್ನ ಇನ್ಪುಟ್ಸ್ ಕೊಡ್ತೀನಿ ನಾನು ಒಂದು ಈ ಸೀನ್ ಈ ತರನು ಹೇಳ್ಬೋದು ಅಂತ ಒಂದು ಇನ್ಪುಟ್ಸ್ ಕೊಡ್ತೀನಿ ಆಮೇಲೆ ಈ ತರ ಹೊಸ ಡೈರೆಕ್ಟರ್ಸ್ ತುಂಬಾ ಕೊಲಾಬ್ರೇಟಿವ್ ಆಗಿ ಕೆಲಸ ಮಾಡ್ತಾರೆ ಕರೆಕ್ಟ್ ಅವರು ಕೇಳಿ ಅವರು ಅದಕ್ಕೆ ಅದು ಅವ್ರಿಗೆ ಕನ್ವಿನ್ಸ್ ಆದ್ರೆ ಅವರು ಅದನ್ನ ತಗೊಂತಾರೆ ಇಲ್ಲ ಅಂದ್ರೆ ನಾನು ಹೇಳ್ತೀನಿ ಅದ್ ಸರಿ ಇಲ್ಲ ಅಂದ್ರೆ ನನ್ನ ಕನ್ವಿನ್ಸ್ ಮಾಡಿ ಯಾಕೆ ಸರಿ ಇಲ್ಲ ಯಾಕೆ ಸರಿ ಇಲ್ಲ ಆ ಇದ್ರಲ್ಲಿ ಕೆಲಸ ಮಾಡಿದಾಗ ಇನ್ನು ಸೂಪರ್ ತುಂಬಾ ಖುಷಿ ಆಗುತ್ತೆ ನಾ ಇನ್ನೊಂದು ಅಪ್ಪ ಓಕೆ ಪೆಪ್ಪೆಯಲ್ಲಿ ಹೆಣ್ಮಕ್ಳಿಗೆ ವಿಶೇಷವಾಗಿ ಏನಿದೆ ನೋಡೋದಕ್ಕೆ ಒಂದಂತೂ ಇದೆ ನಿನ್ನನ್ನು ಆ ಲುಕ್ಕಲ್ಲಿ ನೋಡೋದು ಅದಕ್ಕೆ ಸುಮಾರು ಜನ ಕಾಯ್ತಾ ಇದ್ದಾರೆ ಅದು ಬಿಟ್ಟು ಅಂದರೆ ಇವಾಗ ನೀವೆಲ್ಲ ಯೂತ್ಸು ಹಂಗೆ ನಿಂತಾಗ ನಮಗೆ ಅನ್ನಿಸ್ತೀರ ವಾವ್ ಮ್ಯಾನ್ಲಿ ಆಗಿದೆ ಇದು ಅಂತ ಸೊ ದಟ್ ಈಸ್ ಅಗೇನ್ ಏನು ಇನ್ವಿಟೇಷನ್ ಹೆಣ್ಮಕ್ಳಿಗೆ ಬಂದು ನೋಡೋದಕ್ಕೆ ಇನ್ನೊಂದು ಪಾರ್ಟ್ ಏನು ಇನ್ನೊಂದು ಪಾರ್ಟ್ ಹೆಣ್ಮಕ್ಳು ನೋಡುವಂಥ ವಿಷಯ ಏನು ಅಲ್ಲಿ ಸ್ಪೆಷಲಿ ಇದು ಪರ್ಸ್ಪೆಕ್ಟಿವ್ ಇದೆ ಸಿನಿಮಾದಲ್ಲಿ ಅಂದರೆ ತುಂಬ ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ ಇದೆ ಸೊ ಹೀರೋಯಿನ್ ಕ್ಯಾರೆಕ್ಟರು ಹೀರ್ ಎಲ್ಲ ಕ್ಯಾರೆಕ್ಟರ್ಸ್ ಅವ್ರದ್ದೊಂದು ವಿಷಯ ಹೇಳುತ್ತೆ ಓಕೆ ಅಂಡ್ ಅದೆಲ್ಲ ವಿಷಯಗಳು ಹೀರೋ ರಿಲೇಟೆಡ್ ಇಲ್ಲ ಹೀರೋ ರಿಲೇಟೆಡ್ ಇರಲ್ಲ ಅವ್ರದೇ ಆದ ಒಂದು ವಿಷಯ ಕೂಡ ಈ ಸಿನಿಮಾದಲ್ಲಿ ಹೇಳ್ತಾರೆ ಈಗ ಒಂದು ಫೆಮಿನಿಸಮ್ ಬಗ್ಗೆ ಈ ಸಿನಿಮಾದಲ್ಲಿ ಹೇಳ್ತೀವಿ ಸೊ ಆ್ಯಕ್ಚುಲಿ ಇದು ಎಷ್ಟು ಆ್ಯಕ್ಷನ್ ಇದೆ ಅಷ್ಟು ಇಮೋಷನ್ಸ್ ಇದೆ ಆಮೇಲೆ ಅಷ್ಟು ವಿಷಯ ಕೂಡ ಇದೆ ಯಾಕಂದರೆ ಏನು ಕೇಳ್ಪಟ್ಟಿದ್ದು ಹೆಣ್ಮಕ್ಳಿಗೆ ಇಷ್ಟ ಆಗೋ ಥರ ಮತ್ತು ಹೆಣ್ಮಕ್ಳ ಪರವಾಗಿ ಒಂದಷ್ಟು ಸ್ಕ್ರಿಪ್ಟಲ್ ಡಿಸೈನ್ ಆಗಿದೆ ಅಂತ ಕೇ ಕೇಳಿಸ್ಕೊಂಡೆ ಅದು ಖುಷಿ ಅನ್ನಿಸ್ತು ಸೊ ಹಂಗಾಗಿ ಹಂಗಾಗಿ ನೀನು ಆ ಹೆಣ್ಮಕ್ಳನ್ನ ಒಂದಷ್ಟು ವಿಷಯ ಇದೆ ಅಂತ ಇದಕ್ಕೆ ನಿನ್ವ ಇದ್ದ ಮೀನ್ ಸೈಡ್ ಅಲ್ಲ ಬೋಲ್ಡ್ಲಿ ಬನ್ನಿ ಬನ್ನಿ ನೋಡಿ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೂ ಅಂತಾನೆ ಕೆಲವು ವಿಷಯ ಇಟ್ಟಿದೀವಿ ನಾವು ಅವ್ರಿಗೂ ಒಂದಷ್ಟು ಪಾಯಿಂಟ್ಸ್ ಗ್ಯಾರಂಟಿ ಸ್ಟ್ರೈಕ್ ಆಗುತ್ತೆ ಅಂದ್ರೆ ಅವ್ರ ಪರವಾಗಿ ಅವ್ರ ಬಿಹಾಫ್ ಅವ್ರ ಪರ್ಸ್ಪೆಕ್ಟಿವ್ ಅಲ್ಲಿ ಅವ್ರ ದೃಷ್ಟಿಕೋನದಲ್ಲಿ ಒಂದಷ್ಟು ವಿಷಯಗಳು ಹೇಳಿದ್ವಿ ಸೊ ಇಲ್ಲಿ ಆಲ್ಮೋಸ್ಟ್ ಇಬ್ರು ಮೇನ್ ಫೀಮೇಲ್ ಕ್ಯಾರೆಕ್ಟರ್ಸ್ ಇದೆ ಸೊ ಅವ್ರದ್ದು ಒಂದೊಂದು ಟರ್ನಿಂಗ್ ಪಾಯಿಂಟ್ಸ್ ಆಫ್ ದ ಸ್ಟೋರಿ ನಮ್ ನಮ್ದು ಹೀರೋಯಿನ್ ಇರ್ಬೋದು ಕಾಜಲ್ ಕುಂಡರು ಆಮೇಲೆ ಇನ್ನೊಬ್ರು ಆಂಟಾಗ್ನಿಸ್ ಮಾಡಿದ್ದಾರೆ ಇವರು ಮೇದಿನಿ ಅಂತ ಸೊ ಇಬ್ರು ಮೇನ್ ಫಿಮೇಲ್ ಕ್ಯಾರೆಕ್ಟರ್ಸ್ ಸೊ ಅವರು ಅವ್ರದ್ದು ಕ್ಯಾರೆಕ್ಟರ್ಸ್ ಫುಲ್ ಒಂದು ಫಿಮೇಲ್ ಫೆಮಿನಿಸಮ್ ಇರುತ್ತೆ ಆಮೇಲೆ ನಾವು ನಾರ್ಮಲ್ ಆಗಿ ಜನರಲ್ ಆಗಿ ಎಲ್ಲ ಸಿನಿಮಾ ಮೋಸ್ಟ್ ಆಫ್ ದ ಸಿನಿಮಾ ಹೇಗುತ್ತೆ ಅಂದ್ರೆ ಎಲ್ಲ ಕ್ಯಾರೆಕ್ಟರ್ಸ್ ಬಂದ್ಬಿಟ್ಟು ಒನ್ ಸೆಂಟ್ರಿಕ್ ಮೇನ್ ಪ್ರೊಟೋಗ್ನಿಸ್ಟ್ ಯಾರು ಇರ್ತಾರೆ ಅವ್ರ ಕತೆಗೆ ರಿವಾಲ್ವ್ ಆಗ್ತಿರುತ್ತೆ ಸೊ ಇದ್ರಲ್ಲಿ ಹೆಂಗಂದ್ರೆ ಎಲ್ಲ ಕ್ಯಾರೆಕ್ಟರ್ದು ಒಂದೊಂದು ವಿಷಯ ಇದೆ ಆಮೇಲೆ ಈ ಕ್ಯಾರೆಕ್ಟರ್ಸ್ ಹೇಗಿದೆ ಅಂದರೆ ನೀವು ಸಿನ್ಮಾ ಆದ್ಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀರಿ ಇದು ನೋಡ್ತಿರುವಂತ ಎಲ್ಲ ಪ್ರೀತಿಯ ಕನ್ನಡ ಕಲಾಭಿಮಾನಿಗಳಿಗೆ ನನ್ನ ಕಡೆಯಿಂದ ಇನ್ನೊಂದು ರಿಕ್ವೆಸ್ಟ್ ಏನು ಅಂದರೆ ಪೆಪ್ಪೆ ಸಿನಿಮಾ ಅಲ್ಲಿ ವಿನಯ್ ಅವ್ರನ್ನ ಹೊರತುಪಡಿಸಿ ಮಕ್ಕಳು ನೋಡಬೇಕಾದ ಕೆಲವು ಅಂಶಗಳು ಅಂದರೆ ಕಥೆಯನ್ನ ನಿಮ್ಮ ಮುಂದೆ ರಿವೀಲ್ ಮಾಡಿದಿರ ನಾನು ಕೇಳ್ಪಟ್ಟಂಗೆ ತಿರ್ಗಾ ಹೆಣ್ಮಕ್ಳಿಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟು ತುಂಬ ವಿಷಯನ ಈ ಸಿನಿಮಲ್ಲಿ ಹೇಳಿದ್ದಾರೆ ನಿಮಗೆ ನೋಡೋಕ್ಕೆ ಯಾಕೆ ಅಂದರೆ ಈಗ ಯಾವಾಗಲೂ ಪ್ರಶ್ನೆ ಉಟ್ಕೊಳ್ಳುತ್ತೆ ಒಂದು ಸಿನಿಮಾನ ಯಾಕೆ ನೋಡಬೇಕು ಒಂದು ಸಿನಿಮಾನ ನಾನು ಏನು ಏನು ಏನಕ್ಕೆ ಥಿಯೇಟ್ರ್ ಒಳಗಡೆ ಬರಬೇಕು ಅನ್ನೋ ವಿಚಾರ ತೊಗೊಂಡಾಗ ಫಸ್ಟು ಹೌದು ಆ್ಯಸ್ ಇಟ್ ಈಸ್ ನಾವು ಆ್ಯಸ್ ಎ ಹೀರೋ ಅವ್ರನ್ನ ಹೊರಗಡೆ ತಂದು ತೋರಿಸ್ತೀವಿ ಒಂದು ಟ್ರೈಲರ್ ರೂಪದಲ್ಲಿ ತಂದಿರ್ತೀವಿ ಅದಾದಮೇಲೆ ಇನ್ನೊಂದ್ಸರಿ ಯಾಕೆ ಆ ಯೋಚನೆಗಳಿರುತ್ತೆ ಯಾವಾಗಲೂ ಒಬ್ಬ ನೋಡಿಗನೂ ಕೂಡ ಒಂದು ಆ ಯೋಚನೆ ಬರುತ್ತೆ ಯಾಕೆ ನೋಡಬೇಕು ಅಂದರೆ ಹೆಣ್ಮಕ್ಳು ಮುಂದೆ ಬಂದು ನೋಡಬೇಕು ಹೆಣ್ಮಕ್ಳಿಗೆ ಇಷ್ಟ ಆಗುವಂಥ ಮತ್ತು ಹೆಣ್ಮಕ್ಳ ಪರವಾಗಿ ತೆಗೆದಿರುವಂಥ ಈಗ ನಮ್ಮ ಭೀಮ ಆದಮೇಲೆ ಮತ್ತೊಂದು ಸಿನಿಮಾ ಅಂದರೆ ಅದು ಪೆಪ್ಪೆ ಅಂತ ಹೇಳ್ಬೋದು ಅಲ್ವಾ ಅಂದರೆ ಈಗ ನಮ್ಮಲ್ಲಿ ಏನು ಈಗ ಇನ್ಸ್ಪೆಕ್ಟರ್ ಗಿರ್ಜಾ ಅಥವಾ ನಮ್ಮ ಕಲ್ಯಾಣಿ ಅಥವಾ ಹೀರೋಯಿನ್ ಎಲ್ಲ ಸಪ್ರೇಟ್ಸ್ ಎಸ್ ಅದೇ ಥರ ಪೆಪ್ಪೆಯಲ್ಲೂ ಕೂಡ ಒಂದಷ್ಟು ಕ್ಯಾರೆಕ್ಟರ್ಸ್ ಕ್ಯಾರೆಕ್ಟರ್ಸನ್ನ ಇಟ್ಕೊಂಡು ಕಂಪ್ಲೀಟ್ ಕಥೆನ ಡಿಸೈನ್ ಮಾಡಿರೋದು ಅಂಡರ್ ಕರೆಂಟಲ್ಲಿ ಹೆಣ್ಮಕ್ಳ ವಿಷಯನ ತುಂಬ ದೊಡ್ಡ ಮಟ್ಟಕ್ಕೆ ಕೇಳಿದ್ದಾರೆ ಅಂತ ಇವತ್ತಿಗೂ ಎಲ್ಲ ಕಡೆ ಟಾಕ್ ಇದೆ ಸೊ ಹಂಗಾಗಿ ಆ ಒಂದು ವಿಷಯ ಆಸ್ ಎ ಡೈರೆಕ್ಟರ್ ಆಗಿ ಆ್ಯಸ್ ಎ ಇವರ ಮನೆಯ ಅಭಿಮಾನಿಯಾಗಿ ನಾನು ಅದನ್ನು ಮಾಡ್ತಾ ಇದ್ದೀನಿ ಮಿಸ್ ಮಾಡಬೇಡಿ ಬನ್ನಿ ನೆಕ್ಸ್ಟ್ ಎಪಿಸೋಡಲ್ಲಿ ಏನು ಮಾತಾಡಬೇಕು ಅಂತ ಕೇಳ್ತೀನಿ ನೋಡೋಣ ಎಸ್ ವಿನಯ್ ಈಗ ಎಸ್ ಹೆಣ್ಣು ಮಕ್ಕಳು ಹೀರೋಯಿನ್ ವಿಶೇಷತೆ ಏನು ಅಥವಾ ಇನ್ನೊಬ್ರು ಯಾರೋ ಎಗೇನ್ಸ್ಟ್ ಹೀರೋಯಿನ್ಗೆ ಮಾಡಿದ್ದಾರೆ ಅಂದರೆ ಅದರದ್ದು ಅವ್ರದ್ದೇನು ಸೊ ಅದೇ ಅದೇ ಒಂದು ಮೇನ್ ಆಪೋಸಿಟ್ ಕ್ಯಾರೆಕ್ಟರ್ ನನ್ಗೆ ಆಪೋಸಿಟ್ ಕ್ಯಾರೆಕ್ಟರ್ ಅವ್ರದ್ದು ಅವ್ರು ಪ್ಲೇ ಮಾಡ್ತಾರೆ ಒಂದ್ ಸೀನ್ ನೀವು ಯಾವ್ದೇ ಕತೆ ಕೇಳಿದ್ರೆ ಸೀನ್ ಇಂಪ್ಯಾಕ್ಟ್ ಆಗುತ್ತಲ್ಲ ಕರೆಕ್ಟ್ ಆ ಸೀನ್ ಕೇಳಿದ ತಕ್ಷಣ ಆಯ್ತು ಕತೆ ಮಾಡ್ಬೇಕು ಅಂತ ಹೌದೌದು ಸೊ ನನ್ ಸೀನ್ ಗಳ ಎಷ್ಟು ಇಂಪ್ಯಾಕ್ಟ್ ಆಯ್ತು ನಂಗೆ ಇದೊಂದು ಹೀರೋಯಿನ್ ಒಂದ್ ಸೀನ್ ಇದೆ ಅದೇ ಆ ಸೀನ್ ಕೂಡ ಅಷ್ಟೇ ಇಂಪ್ಯಾಕ್ಟ್ ಆಗಿ ಆ ಸೀನ್ ಕೇಳಿದ ತಕ್ಷಣ ಆಯ್ತು ಈ ಕತೆ ಫಿಕ್ಸ್ ಅಂತ ಫಿಕ್ಸ್ ಮಾಡ್ಕೊಂಡು ಸೂಪರ್ ಅಷ್ಟು ಪವರ್ಫುಲ್ ಆಗಿದೆ ವಿನಯ್ ಈ ಪೆಪ್ಪೆ ಸಿನಿಮಾಲಿ ಆ ಕೂರ್ಗಲ್ಲಿ ನಡೆದಂತಹ ಈ ಕಾಂಚಿರಾಮ್ ಕಾಲೋನಿ ಅಂತ ಏನೋ ಕೇಳ್ಪಟ್ಟೆ ಅದು ಕರೆಕ್ಟ್ ಅಲ್ಲಿ ನಡೆದಿದ್ದು ಒಂದು ರಿಯಲ್ ಇನ್ಸಿಡೆಂಟ್ ಇದು ಇಲ್ಲ ಆಕ್ಚುಲಿ ಅದು ಕತೆ ನಮ್ಮ ಕತೆಗೂ ಅವ್ರದಕ್ಕೂ ಏನು ಇನ್ಸ್ಪಿರೇಷನ್ ಇಲ್ಲ ಬಟ್ ನಾವಲ್ಲಿ ಒಂದು ಫೈಟ್ ಸೀಕ್ವೆನ್ಸ್ ಶೂಟ್ ಮಾಡಕ್ ಹೋದ್ವಿ ಅಲ್ಲಿ ಅವ್ರ ಸ್ಟ್ರಗಲ್ಸ್ ಅವರು ಈ ಕಾಲೋನಿನ ಹೇಗೆ ಕಟ್ರು ಅದಕ್ಕೆ ಏನೇನು ಕಷ್ಟಪಟ್ರು ಅಂತ ಹೇಳಕ್ ಓಕೆ ಸೊ ಅವಾಗ ನೋಡಿದ್ರೆ ಅದೊಂಥರ ಈಗ ನಮ್ಮ ಪೆಪ್ಪೆಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಇಲ್ಲ ಶೂಟ್ ಮಾಡೋಕೆ ಒಂದು ಮೋಟಿವೇಷನ್ ಮೋಟಿವೇಶನ್ ಸಿಕ್ತು ಓಕೆ ಸೊ ಅವ್ರು ಎಷ್ಟು ಕಷ್ಟಪಟ್ಟಿದ್ರು ಒಂದು ಇನ್ನೂರು ಮುನ್ನೂರು ಜನ ಫ್ಯಾಮಿಲಿಗಳಿದ್ದಾರೆ ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸಿಂದ ಆ ಜಾಗದಲ್ಲಿ ಆ ಜಾಗದಲ್ಲಿದ್ದಾರೆ ಬಟ್ ಅಲ್ಲಿ ಬರೋಕ್ಕೆ ಒಂದು ಒಂದಷ್ಟು ಸ್ಟ್ರಗಲ್ಸು ಒಂದಷ್ಟು ಜನ ಎದುರಿಸಿ ಇನ್ನೂ ಟೆನ್ ಇಯರ್ಸ್ ಆದರೆ ಇನ್ನೂ ಹೋರಾಡ್ತಾನೆ ಹೋರಾಡ್ತಾನೆ ಅಲ್ಲಿದ್ದಾರೆ ನಮ್ಮ ಭಾರತದಲ್ಲಿ ತುಂಬ ವಿಷಯಗಳಿಗೆ ಹೋರಾಟ ನಡೀತಾನೆ ಇದೆ ನಡೀತಾನೆ ಇರುತ್ತೆ ಸಿಕ್ಕಿದ್ರು ಯಾಕೋ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ನಾವು ಅದನ್ನು ಬಿಡ್ತಾ ಇಲ್ಲ ಹೋರಾಟ ಮಾಡ್ತಾನೆ ಇದ್ದೀವಿ ಖುಷಿ ಆಗತ್ತೆ ಅಂದರೆ ಅಗೇನ್ ತಿರ್ಗಾ ತಪ್ಪೆ ಸಿನಿಮಾ ಮೂಲಕ ಎಲ್ಲ ಮಡಿಕೇರಿಯ ಎಲ್ಲ ಪ್ರೀತಿಯ ಸಿನಿಮಾ ಅಭಿಮಾನಿಗಳಿಗೆ ಸಿನಿಮಾ ನೋಡಿ ಅಂತ ಕೂಡ ಇದರಿಂದ ನಾವು ಇನ್ವಿಟೇಷನ್ ಕೊಡ್ಬೋದಲ್ಲ ಕರೆಕ್ಟ್ ಆಮೇಲೆ ಆ ಕಾಲೋನಿಯಲ್ಲಿ ನಾವೆಲ್ಲಿ ಕೈ ಶೂಟ್ ಮಾಡಿದ್ವಿ ಸೊ ಅಲ್ಲಿ ಒಂಥರಾ ಕೋ ಎಕ್ಸಿಸ್ಟಿಂಗ್ ಆಗಿ ಮಲಯಾಳ ಮಲಯಾಳದವರು ಉರ್ದು ಮಾತಾಡೋರು ಓಕೆ ತಮಿಳ್ ಮಾತಾಡೋರು ತೆಲುಗು ಮಾತಾಡೋರು ಕನ್ನಡ ಮಾತಾಡೋರು ಆಹ್ಹ್ ಎಲ್ಲರೂ ಒಟ್ಟಿಗೆ ಸ್ಟೇ ಮಾಡ್ತಿದ್ದಾರೆ ಓಕೆ ಓಕೆ ಸೊ ಆಮೇಲೆ ಅದು ಆಕ್ಚುಲಿ ಕುವೆಂಪು ಅವ್ರು ಬರ್ದಿರೋದು ಸರ್ವ ಜನಾಂಗದ ಶಾಂತಿಯ ತೋಟ ತೋಟ ಆ ತರ ಅಲ್ಲ ಅಗಂಗೆ ಬಿಟ್ಟೋಗಿದಾರೆ ಖುಷಿ ಅನ್ಸುತ್ತೆ ಯಾಕೋ ಭೀಮಾ ಸಿನಿಮಾಗೆ ತುಂಬಾ ಹೋಲ್ಕೆಗಳಾಗ್ತಾ ಇದೆ ಕರೆಕ್ಟ್ ಸಾಕಷ್ಟು ವಿಷಯಗಳು ಸಿನ್ಮಾಗಳು ತೋಸ್ಟಿ ಇಂಟೆನ್ಷನ್ಗಳು ಇಂಟೆನ್ಶನ್ಗಳು ಎಕ್ಸಾಕ್ಟ್ ಒಂದು ಒಂದು ಹೋರಾಟಕ್ಕೆ ನಿಂತಿರೋ ಒಂದು ಯುವ ಪೀಳಿಗೆ ಜೊತೆ ಒಂದು ಸಿನಿಮಾ ಆಗಿದೆ ಅಂತ ನನ್ನ ಏನೋ ಒಂದು ಜಡ್ಜ್ಮೆಂಟ್ ಅನ್ನಿಸ್ತಾ ಇದೆ ಖುಷಿ ಅನಿಸುತ್ತೆ ಯಾಕಂದರೆ ಇವತ್ತು ನಾವು ನಾವೇನು ಮಾಡಿದ್ದೀವಿ ಸಿನಿಮಾನ ಎಲ್ಲ ಕಡೆ ತೊಗೊಂಡೋಗಿ ಎಲ್ಲ ಡಿಸ್ಟ್ರಿಕ್ಕಲ್ಲಿ ಮಾಡ್ತಾ ಇದ್ದೀವಿ ಫಾರ್ ಎಕ್ಸಾಂಪಲ್ ಈಗ ಮಡಿಕೇರಿಗೆ ಹೋಗಿರೋದಿರ್ಬೋದು ಮಡಿಕೇರಿಯಲ್ಲಿ ಯಾವಾಗಲೂ ನಾವು ಅವರು ಸಖತ್ತಾಗಿ ಆ ಡ್ಯಾನ್ಸ್ ಮಾಡೋದೇ ನೋಡ್ತಾ ಇರ್ತೀವಿ ಅದಾದಮೇಲೆ ಮಡಿಕೇರಿ ಕಡೆ ಹೋದರೆ ಆಲ್ಮೋಸ್ಟ್ ಎಲ್ಲ ಜವಾನ್ಸ್ ಇದ್ದಾರೆ ಅಲ್ಲಿ ಕ್ಯಾಪ್ಟನ್ಸ್ ಇದ್ದಾರೆ ನಮ್ಮ ಇಂಡಿಯನ್ ಆರ್ಮಿಲಿ ಸೇವೆ ಮಾಡ್ತಿರೋಂಥ ದೊಡ್ಡ ದೊಡ್ಡ ಇವರಲ್ಲಿ ಆ ಆರ್ಮಿ ಸೋಲ್ಜರ್ಸ್ ಸಮೇತ ಅಪ್ ಟು ದ ಮಾರ್ಷಲ್ವರೆಗೂ ಇದ್ದಾರೆ ಫಾರ್ ಎಕ್ಸಾಂಪಲ್ ಮಾರ್ಷಲ್ ಕಾರ್ಯಪ್ಪ ಕೂಡ ಅದೇ ಜಾಗದಿಂದ ಬಂದಿರೋರು ನಕ್ಕೂರಿಗೆ ಎಂಟ್ರಾಗ್ತಾನೆ ಅದನ್ನು ಕಾಣ್ತೀವಿ ಸೊ ಅಗೇನ್ ಈ ಈ ಒಂದು ಇಂಟ್ರ್ಯೂಲಿ ಮತ್ತು ಇನ್ನೊಂದು ಸತಿ ನಾವು ನಮ್ಮ ನಮ್ಮ ಜನತೆ ಒಟ್ಟಿಗೆ ಮಡಿಕೇರಿ ಜನ ಕೂಡ ಈ ಸಿನಿಮಾನ ನೋಡ್ಬೋದು ಅಂತ ನಾನು ಪ್ರೀತಿಯಿಂದ ಕೇಳ್ಕೊತೀನಿ ಬನ್ನಿ ಈ ಸಿನಿಮಾ ನೋಡೋಣ ಅಂತ ಬೆಂಗಳೂರು ಸುಮಾರು ಜನ ಮಡಿಕೇರಿ ನನಗೆ ಮೊನ್ನೆ ಮಡಿಕೇರಿಯಲ್ಲಿ ಇಬ್ಬರು ಕಪಲ್ಸ್ ಒಬ್ಬರು ಕಪಲ್ ಅಂದರೆ ಗಂಡಾಯ್ತಿ ಇಬ್ಬರು ಒಂದು ಕಡೆ ಹೋಗ್ತಿದ್ದೆ ಟ್ರೈನಲ್ಲಿ ಬಹುಶಃ ನೀವು ಆ ಇಂಟ್ರ್ಯೂನ ನೋಡ್ತಾ ಇದ್ರೆ ನೀವು ಮನೆ ಖಾಲಿ ಮಾಡಿಕೊಂಡು ಇನ್ನೊಂದು ಏರಿಯಾಗೆ ಶಿಫ್ಟ್ ಮಾಡೋಕ್ಕೆ ಟ್ರೈನಲ್ಲಿ ಬರ್ತಿದ್ರಿ ನೀವು ಮಡಿಕೇರಿ ಅಂತ ಹೇಳಿದ್ರಿ ಸೊ ಹಂಗಾಗಿ ನೀವು ಈ ಸಿನಿಮಾನ ನೋಡಲೇಬೇಕು ನಿಮ್ಮ ಜೊತೆ ಇರುವಂಥ ಎಲ್ಲ ಮಡಿಕೇರಿ ಜನತೆ ಬೆಂಗಳೂರಲ್ಲೇನು ನೆಲೆಸಿದ್ದೀರಾ ನೀವು ಕೂಡ ಪೆಪೆ ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ